ಎಲ್ಲರಿಗೆ ನಮಸ್ಕಾರ. ನಮ್ಮ ಕಾಪು ಶ್ರೀ ಹಳೇ ಮಾರಿಯಮ್ಮ ದೇವಸ್ಥಾನದ ಒಂದು ಸಮಗ್ರ ಜೀರ್ಣೋದ್ಧಾರ ಸಂಕಲ್ಪದ ಒಂದು ಕಾರ್ಯಕ್ರಮವನ್ನು ಮೊನ್ನೆ ತಾರೀಕು ಇಪ್ಪತ್ತೈದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸುಗಿಮಾರಿ ಪೂಜೆಯ ಒಂದು ಪರ್ವಕಾಲದಲ್ಲಿ ನಡೆದಿದ್ದು ನಿಮಗೆಲ್ಲ ತಿಳಿದಿದೆ. ಅಂದು ಈ ಒಂದು ಸಮಗ್ರ ಜೀರ್ಣೋದ್ಧಾರ ಸಂಕಲ್ಪ ಪ್ರಯುಕ್ತ ನಾವು ಒಂದು ಮೂಲಧನ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೇವೆ. ಈ ಒಂದು ಮೂಲಧನ ಅಭಿಯಾನ ಚಾಲನೆಗೆ ನಮ್ಮ ಊರ ಪರ ಊರ ಗಣ್ಯರು ಸೇರಿ ಅವರ ಸಮ್ಮುಖ ಈ ಒಂದು ಮೂಲಧನ ಅಭಿಯಾನದ ಕಾರ್ಯಕ್ರಮದಲ್ಲಿ ಒಂದು ಕಾಣಿಕೆ ಡಬ್ಬಿಯನ್ನು ಎಲ್ಲ ಭಕ್ತಾದಿಗಳಿಗೆ ನಾವು ಕೊಟ್ಟಿದ್ದೇವೆ. ಈ ಒಂದು ಕಾಣಿಕೆ ಡಬ್ಬಿಯನ್ನು ಹಲವಾರು ಭಕ್ತರು ಸಾನ್ನಿಧ್ಯಕ್ಕೆ ಬಂದು ಪ್ರತಿನಿತ್ಯಲೂ ಬಂದು ಆ ಒಂದು ಕಾಣಿಕೆ ಡಬ್ಬಿ ಪಡೆಯುತ್ತಿದ್ದಾರೆ. ಈ ಒಂದು ಕಾಣಿಕೆ ಡಬ್ಬಿಯ ವಿಷಯದಲ್ಲಿ ಕೆಲವರು ನಮಗೆ ಕೆಲವೊಂದು ಮಾಹಿತಿ ಬೇಕೆಂದು ವಾಟ್ಸ್ಆಪ್ ಮುಖಾಂತರ, ಫೇಸ್ಬುಕ್, ಇನ್ಸ್ಟಾ ಮುಖಾಂತರ ಕೇಳಿದರು. ಅದರಿಂದ ಈ ಒಂದು ವಿಡಿಯೋ ಮುಖಾಂತರ ತಮಗೆ ಒಂದು ಮಾಹಿತಿ ಕೊಡಲು ನಾನು ಇಚ್ಛೆ ಪಡುತ್ತೇನೆ. ಮುಖ್ಯವಾದ ಒಂದು ಮಾಹಿತಿ, ಈ ಒಂದು ಕಾಣಿಕೆ ಡಬ್ಬಿಗೆ ಯಾವುದೇ ಒಂದು ಕ್ರಮ, ನಿಯಮ, ಷರತ್ತುಗಳಿಲ್ಲ. ಈ ಒಂದು ಕಾಣಿಕೆ ಡಬ್ಬಿಯನ್ನು ನೀವು ಮನೆಯಲ್ಲಿ, ನಿಮ್ಮ ದೇವರ ಕೋಣೆಯಲ್ಲಿ ಅಥವಾ ಯಾವುದೇ ಒಂದು ಕಬರ್ಡ್ ಮೇಲೆ, ಸೆಲ್ಫ್ ಮೇಲೆ, ಯಾವುದೇ ಒಂದು ಶುದ್ಧವಾದ ಒಂದು ಜಾಗದಲ್ಲಿ ಇಟ್ಟು ಪ್ರತಿನಿತ್ಯ ನೀವು ಅಥವಾ ವಾರಕ್ಕೊಮ್ಮೆ ಇಲ್ಲ ತಿಂಗಳಿಗೊಮ್ಮೆ ಅಥವಾ ಶುಭ ಸಮಾರಂಭದಲ್ಲಿ ಯಾವುದೇ ಒಂದು ನಾಣ್ಯಗಳು ಅಥವಾ ನೋಟುಗಳನ್ನು ನಿಮ್ಮ ಶಕ್ತಿ ಅನುಸಾರ ನೀವು ಅದಕ್ಕೆ ಸಮರ್ಪಣೆ ಮಾಡಬಹುದು. ನಮ್ಮ ಶ್ರೀ ಹಳೆಮಾರಿಯಮ್ಮ ದೇವಿಯ ಸಮಗ್ರ ಜೀರ್ಣೋದ್ಧಾರ ಸಂಕಲ್ಪದಂತೆ ಅವಳನ್ನು ನೆನಪು ಮಾಡಿ, ಅವಳಿಗೆ ಪ್ರಾರ್ಥನೆ ಮಾಡಿ ತಾವು ಪ್ರತಿದಿನ ಅಥವಾ ವಾರಕ್ಕೊಮ್ಮೆಯೋ ತಿಂಗಳಿಗೊಮ್ಮೆಯೋ ಅಥವಾ ಯಾವುದೇ ಒಂದು ಶುಭ ಸಮಾರಂಭದಲ್ಲಿ ನಿಮ್ ನಿಮ್ಮ ಶಕ್ತಿ ಅನುಸಾರ ಅದಕ್ಕೆ ನಾಣ್ಯ ಅಥವಾ ಯಾವುದೇ ನೋಟ್ಗಳನ್ನು ಸಮರ್ಪಣೆ ಮಾಡ. ಶ್ರೀ ಹಳೆಮಾರಿಯಮ್ಮ ದೇವಸ್ಥಾನದ ಅನೇಕ ಭಕ್ತರು ಪರವರು ಪರರಾಜ್ಯದಲ್ಲಿದ್ದು ಅವರಿಗೆ ಈ ಒಂದು ಕಾಣಿಕೆ ಡಬ್ಬಿ ಬೇಕಾದಲ್ಲಿ ಅವರು ನಮಗೆ ವಾಟ್ಸ್ಆಪ್ ಮುಖಾಂತರ ಅಥವಾ ಕಾಲ್ ಮುಖಾಂತರ ತಮ್ಮ ಅಡ್ರೆಸ್ ಅನ್ನು ಕೊಟ್ಟರೆ ನಾವು ಈ ಒಂದು ಕಾಣಿಕೆ ಡಬ್ಬಿಯನ್ನು ಕೊರಿಯರ್ ಮುಖಾಂತರ ನಿಮಗೆ ತಲುಪಿಸಿ. ಅದೇ ರೀತಿ ಈ ಒಂದು ಕಾಣಿಕೆ ಡಬ್ಬಿ ಪಡೆದಂತಹ ಪರವೂರು ಅಥವಾ ಪರರಾಜ್ಯದ ಯಾವುದೇ ಭಕ್ತಾದಿಗಳು ಅವರು ಈ ಒಂದು ಕಾಣಿಕೆ ಡಬ್ಬಿ ತುಂಬಿದ ನಂತರ ಈ ಸಾನ್ನಿಧ್ಯಕ್ಕೆ ಬಂದು ಕೊಡಲು ಕಷ್ಟ ಆಗ್ತದಾದ್ರೆ ಆ ಒಂದು ಕಾಣಿಕೆ ಡಬ್ಬಿಯಲ್ಲಿ ಇದ್ದಂತ ಮೊತ್ತವನ್ನು ಎನ್ ಎಫ್ ಟಿ ಮುಖಾಂತರ ಅಥವಾ ಆರ್ ಟಿ ಜಿ ಎಸ್ ಅಥವಾ ಯಾರ ಮುಖಾಂತರ ನಮ್ಗೆ ಕಳಿಸಿಕೊಟ್ರೆ ನಾವು ಅದನ್ನು ನಿಮ್ಮ ಹೆಸರಿನಲ್ಲಿ ಜಮಾ ಮಾಡ್ತೇವೆ. ಮಹತ್ವದ ಒಂದು ಮಾಹಿತಿ ಕೊಡಲು ಇಚ್ಛೆ ಪಡುತ್ತೇನೆ. ಏನಂದ್ರೆ, ಎಲ್ಲಿಯಾದರೂ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳು ಆ ಒಂದು ಕಾಣಿಕೆ ಡಬ್ಬಲಿ ಯಾವುದಾದ್ರೂ ಅಮೂಲ್ಯವಾದ ಅಂದ್ರೆ ಬಂಗಾರದ ಚೇನ್ ಅಥವಾ ಬಂಗಾರದ ನಾಣ್ಯ ಅಥವಾ ಬೆಳ್ಳಿಯ ನಾಣ್ಯ ಅಂತದ್ದು ಯಾವುದಾದ್ರೂ ಒಂದು ಆ ಡಬ್ಬಿಗೆ ಹಾಕಿದರೆ ಅದರ ಅರ್ಥ ಅದು ದೇವರಿಗೆ ಸಮರ್ಪಣೆ ಅಂತ ಅಲ್ಲ. ಆದ್ದರಿಂದಾಗಿ ತಾವು ನಮಗೆ ತಿಳಿಸಿದರೆ ಅದನ್ನು ನಾವು ಆ ಡಬ್ಬಿಂದ ತೆಗೆದು ನಿಮಗೆ ಹಿಂತಿರುಗಿಸ್ತೇವೆ. ನಂತರ ಎಲ್ಲಿಯಾದರೂ ಈ ಡಬ್ಬಿ ಕಳೆದು ಹೋದರೆ ಅಥವಾ ಏನಾದರೂ ಡ್ಯಾಮೇಜ್ ಆದರೆ ನಮ್ಮನ್ನು ತಿಳಿಸಿ, ನಾವು ಅದನ್ನು ಬದಲಾಯಿಸಿ ನಿಮಗೆ ಬೇರೊಂದು ಕಾಣಿಕೆ ಡಬ್ಬಿಯನ್ನು ನಾವು ನೀಡುತ್ತೇವೆ. ನಮ್ಮ ಕಾಪು ಶ್ರೀ ಹಳೆಮಾರಿಯಮ್ಮ ದೇವಸ್ಥಾನದ ಈ ಒಂದು ಸಮಗ್ರ ಜೀರ್ಣೋದ್ಧಾರ ಸಂಕಲ್ಪದ ಪ್ರಯುಕ್ತ ನಾವು ಮಾಡಿದಂತಹ ಈ ಒಂದು ಮೂಲಧನ ಅಭಿಯಾನದಲ್ಲಿ ಎಲ್ಲಾ ಭಕ್ತಾದಿಗಳು, ನೀವು ನಿಮ್ಮವರು, ಅದೇ ರೀತಿ ನಿಮ್ಮ ಸಂಬಂಧಿಕರನ್ನು ಎಲ್ಲರೂ ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡಬೇಕಾಗಿ ನಾನು ಆಡಳಿತ ಮಂಡಳಿ ಪರವಾಗಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ.